ಈ ದಿನತ ದೇವರ ವಾಕ್ಯದ ಪಾತೆರೊಳು ಸುಖದ ದಿನಕುಳೆಡು ಸುಖುಟುಪ್ಪುಲ, ದುಃಖದ ದಿನಕುಳೆಡು ಯೋಚನೆ ಮಲ್ಪು. ಪ್ರಸಂಗಿ ಏಳು ಪದಿನಾರು. ಮೋಕೆದ ದೇವಜನಕುಲೆ, ರಾತ್ರಿ ಪಗೆಲು ಒಂಜಿ ಬರ್ಪಿಲಕ್ಕ ಮನುಷ್ಯನ ಜೀವಿತೊಳೆಡ್ಲ ಸುಖದ ದಿನಕುಲು ದುಃಖದ ದಿನಕುಲು ಬರೊಂದುಪ್ಪುಂಡು. ಸುಖದ ದಿನಕುಳೆಡು ಸುಖನು ಕುರ್ತಿನ ಕರ್ತವನು ನಮ್ಮ ಮದಪೆರಬಲ್ಲಿ, ದುಃಖದ ದಿನಕುಳೆಡು ಮನ ಕುಗ್ಗುದು ಎತೆ ಮಲ್ತೊಂದು ಕುಲ್ಲೆರೆಲಾ ಬಲ್ಲಿ. ಯಾನ್ ತೃಪ್ತಿಡು ಇತ್ತಂಡಲ ಬಡವುಡು ಇತ್ತಂಡಲ ಧಾರಾಳ ಇತ್ತಿನಯ ಆದಿತ್ತಂಡಲ ಗತಿದಾಂತಿನಯ ಆದಿತ್ತಂಡಲ ವಾ ಸ್ಥಿತಿಟುಪ್ಪುನಾಯ ಆದಿತ್ತಂಡಲ ಐತ ಗುಟ್ಟು ಎಂಕ್ ತೆರಿದುಂಡು ಪಂದು ಪೌಲೆ ಪನೊಂದುಲ್ಲೆ. ಮನುಷ್ಯಗು ದುಃಖದ ದಿನಕುಳು ಬನ್ನಗ ಆಯೆ ಯೋಚನೆ ಮಲ್ಪೊಡು. ಒಂಜಿ ವೇಳೆ ಅವು ಆಯೆ ಮಲ್ದಿನ ಪಾಪದ ನಿಮಿತ್ತ ಬತ್ತಿಪ್ಪೆರೆಲಾ ಈಯಾವು. ಕಣ್ಣೀರಿಡು ತನ್ನ ಪಾಪದ ಅರಿಕೆ ಮಲ್ತು ಕರ್ತನ ಕಡೆಕು ಕೂಡ ಪಿರ ತಿರ್ಗದು ಬತ್ತದು ಬುಡೋಡು. ಎರೆ ಒಟ್ಟುಗು ಸಂಧಾನ ಆವಡೋ ಅಗಲ್ನ ಒಟ್ಟುಗು ಸಂಧಾನ ಮಲ್ತನೋಡು. ಒಂಜಿ ವೇಳೆ ಆ ದುಃಖ ಸೈತಾನಡ್ದು ಬತ್ತಿನವಾದಿತ್ತಂಡ ಸೈತಾನನು ಬಂಧಿಸದೀದು ಪ್ರಾರ್ಥನೆ ಮಲ್ಪೊಡು. ಅಪಗ ಸೈತಾನೆ ಬಲಿತ್ ಪೋಪೆ. ದೇವೆರೆ ಜೋಕುಲು ಕಣ್ಣೀರ್ದ ತಗ್ಗನ ದಾಂಟನಗ ಅಲ್ಪ ಒರತೆಳೇನು ತೋಡ್ದು ನೀರ್ದ ಜಾಗುನು ಮಲ್ಪವೆರೆ ಪಂದು ದೇವಿರ ವಾಕ್ಯ ತೆರಿಪಾವುಡು. ಮೋಕೆದಾಕುಳೆ ಗುಲಾಬಿ ಗಿಡತ ಮುಳ್ಳುಲೇನು ತೂವಡೆ, ಐಟುಪ್ಪುನ ಪೂನು ತೂಲೆ. ನಮ್ಮ ದುಕ್ಕೊಳೆನು ಸಂತೋಷ ಮಲ್ತದು ನಮ್ಮ ದುಕ್ಕೊಳು ಪೋದು ಆನಂದ ಬರ್ಪಿಲಕ್ಕ ಮಲ್ಪುವೆ.